ಸ್ನೇಹಿತರೆ, ಇವತ್ತು PM Kisan Samman Nidhi ಯೋಜನೆಯ ಹಣ ಜಮಾ ಆಯಿತು. ಅದರ ಒಂದು ಪ್ರೂಫ್ ಸಮೇತ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ನಿಮಗೂ ಯಾರಿಗಾದರೂ ಇನ್ನೂ PM Kisan Samman Nidhi ಯೋಜನೆಯ 20ನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ವಾ? ಹಾಗಿದ್ದರೆ ವೆಯ್ಟ್ ಮಾಡಿ, ಇವತ್ತು ಸಾಯಂಕಾಲದವರೆಗೂ ಎಲ್ಲ ಫಲಾನುಭವಿಗಳಿಗೂ ಕೂಡ 2000 ರೂಪಾಯಿ ಜಮಾ ಆಗುತ್ತೆ. ಇಲ್ಲಿ ಇನ್ನೂ ಜಮಾ ಆಗಿಲ್ಲ ನಮಗಂತ ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರಿಗೆಲ್ಲ ಜಮಾ ಆಗಿಲ್ಲ ಇನ್ನೂ, ಆಲ್ಮೋಸ್ಟ್ ಈಗ ಎಲ್ರಿಗೂ ಫಲಾನುಭವಿಗಳಿಗೂ ಕೂಡ ಕ್ರೆಡಿಟ್ ಆಗ್ತಾ ಇದೆ. ಈಗ ನೋಡಿ, 11 ಗಂಟೆಗೇ ಹಣ ರಿಲೀಸ್ ಆಗಿದೆ. ತಕ್ಷಣವೇ ಎಲ್ರಿಗೂ ಜಮಾ ಆಗೋದಿಲ್ಲ, ಹಾಗೆ ಹಂತ ಹಂತವಾಗಿ ಜಮಾ ಆಗ್ತಾ ಹೋಗುತ್ತೆ. ಈಗ ನೋಡಿ, 11 ಗಂಟೆಗೆ ಒಬ್ಬರಿಗೆ ಜಮಾ ಆಗಿತ್ತು ಮತ್ತು ನಮಗೆ ಇಲ್ಲಿ ನಮಗೆ ಪ್ರೂಫ್ ಬಂದಿರುವಂಥದ್ದು ಈಗ ಬಂದಿದೆ. ಅದರ ಒಂದು ಪ್ರೂಫ್ನ ನಾನು ತೋರಿಸ್ಕೊಡ್ತೀನಿ. 1:30ಗೆ ಮೆಸೇಜ್ ಬಂದಿದೆ PM Kisan Samman ನಿಧಿದು. ಅದು ಇನ್ನೂ ಅಪ್ಡೇಟ್ ಬಂದಿಲ್ಲ ಅದರದ್ದು. ಇಲ್ಲಿ ನೋಡ್ಬೋದು ನೀವು, 2000 ರೂಪಾಯಿ ಕ್ರೆಡಿಟ್ ಆಗಿದೆ. 1:32 ನಿಮಿಷಕ್ಕೆ ಕ್ರೆಡಿಟ್ ಆಗಿರುವಂಥದ್ದು. ಆದರೆ PM Kisan Samman Nidhi ಯೋಜನೆ ಕಡೆಯಿಂದ ಒಂದು ಅಮೌಂಟ್ ಜಮಾ ಆಗಿರುವಂಥ ಒಂದು ಮಾಹಿತಿ ಕೂಡ ಹಾಕ್ತಾರೆ. ಅದ್ರ ಬಗ್ಗೆಯೂ ಕೂಡ ವಿಡಿಯೋ ಮಾಡ್ತೀನಿ. ಈಗ ನೋಡಿ, ಜಸ್ಟ್ ಒಂದು 2-8-2025, 1 ಗಂಟೆ 32 ನಿಮಿಷಕ್ಕೆ ಹಣವನ್ನು ನಮ್ಮ ಖಾತೆಗೆ ಕ್ರೆಡಿಟ್ ಆಗಿದೆ. ಸ್ನೇಹಿತರೆ, ನಿಮಗೂ ಕೂಡ ಇನ್ನೂ ಬಂದಿಲ್ಲ ಅಂತಂದರೆ ಸಂಜೆವರೆಗೂ ಎಲ್ಲ ಫಲಾನುಭವಿಗಳಿಗೂ ಕೂಡ ಕ್ರೆಡಿಟ್ ಆಗುತ್ತೆ. ಯಾವುದೇ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ eKYC ಏನಾದರೂ ಇಲ್ಲ ಅಂತಂದರೆ ದಯವಿಟ್ಟು eKYC ಮಾಡ್ಕೊಳ್ಳೋದು ಅತಿ ಮುಖ್ಯವಾಗಿರುತ್ತೆ. eKYC ಏನಾದರೂ ಮಾಡಿಲ್ಲ ಅಂತಂದರೆ ನಿಮ್ಮ ಖಾತೆಗೆ ಹಣ ಬರೋದು ಡೌಟ್ ಆಗಿರುತ್ತೆ. ನೋಡ್ಕೊಳ್ಳಿ, ನಾನು ಹಲವಾರು ಬಾರಿ ಹೇಳಿದ್ದೀನಿ, eKYC ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ ಅಂತ ತುಂಬ ದಿನದಿಂದ ಕೂಡ ವೀಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಇನ್ನೂ ಕೂಡ ಮಾಡ್ಕೊಂಡಿಲ್ಲ, ಅದಕ್ಕಾಗಿ ನಿಮ್ಮ ಖಾತೆಗೆ ಹಣ ಬಂದಿರಲ್ಲ. ಸಾಯಂಕಾಲದವರೆಗೂ ವೆಯ್ಟ್ ಮಾಡಿ. ಸಾಯಂಕಾಲ ಏನಾದರೂ ಹಣ ಬಂದಿಲ್ಲ ಅಂತಂದರೆ ನಿಮಗೆ eKYCಯ ಸಮಸ್ಯೆ ಇರುತ್ತೆ. eKYC check ಮಾಡ್ಕೊಳ್ಳಿ. eKYC ಕರೆಕ್ಟಾಗಿ ಇತ್ತು ಅಂತಂದರೆ ಯಾವುದೇ ಸಮಸ್ಯೆ ಆಗಲ್ಲ, ಸಾಯಂಕಾಲದವರೆಗೂ ಜಮಾ ಆಗುತ್ತೆ. Thank you ಸ್ನೇಹಿತರೆ.